ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ನಾನು ನಿಮ್ಮ Mr Monk ಮಾತಾಡ್ತಾ ಇದ್ದೀನಿ. ಈಗ ತಾನೇ ಕೆಲಸ ಮುಗ್ದಿದೆ. ಫ್ರೈಡೇ ಈವ್ನಿಂಗ್, ವೀಕೆಂಡ್ ಶುರುವಾಗಿದೆ. ಸೊ ನಾಳೆ ಮನೆಗೆ ಫ್ರೆಂಡ್ಸ್ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನ್ ವೆಜ್ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ನಾಳೆ ಒಳ್ಳೆ ಭರ್ಜರಿ ಅಡುಗೆ ಮಾಡಿ ಊಟ ಮಾಡಬೇಕು. ಇಲ್ಲಿ UKಯಲ್ಲಿ ಹೇಗೆಂದರೆ ನಾನ್ ವೆಜ್ ಸಿಗುತ್ತೆ ಸೂಪರ್ ಮಾರ್ಕೆಟ್ಸಲ್ಲಿ. ಫ್ರೋಝನ್ ಫುಡ್ ಅಂತ ಏನು ಕರಿತೀವಿ, ಫ್ರೀಸ್ ಮಾಡಿ ಇಟ್ಟಿರ್ತಾರೆ ಒಂದು ಪ್ಯಾಕಲ್ಲಿ. ನನಗದು ಅಷ್ಟು ಇಷ್ಟ ಆಗಲ್ಲ, ಯಾಕಂದರೆ ಅದು ಪ್ರಿಸರ್ವೇಟಿವ್ ಹಾಕಿ ಎಲ್ಲ ಹಾಕಿರ್ತಾರೆ ಅಂತ ಅನಿಸುತ್ತೆ. ಅದಕ್ಕೆ ಇಲ್ಲಿ ಮನೆ ಹತ್ರ ಒಂದು ಶಾಪ್ ಇದೆ. ಅವರು ಫ್ರೆಶ್ ಆಗಿ ಚಿಕನ್ನ ಕಟ್ ಮಾಡಿ ಕೊಡ್ತಾರೆ. ಈಗ ನಮ್ಮ ಇಂಡಿಯಾಲೆಲ್ಲ ಹೇಗೆ ನಾವು ಅಂಗಡಿಗೆ ಹೋಗಿ ಚಿಕನ್ನ ಫ್ರೆಶ್ ಆಗಿ ಕಟ್ ಮಾಡಿ ತೊಗೊಂಬರ್ತೀವಲ್ವ, ಅದೇ ಥರ ಕಾನ್ಸೆಪ್ಟಲ್ಲಿ ಇಲ್ಲೂ ಕೂಡ ಇದೆ. ಸೊ ಇಲ್ಲೊಂದು ಶಾಪ್ ಇದೆ, ಅಲ್ಲಿಗೋಗಿ ಚಿಕನ್ ತೊಗೊಂಡು, ಚಿಕ್ಕ ಪುಟ್ಟ ಐಟಮ್ ಎಲ್ಲ ಬೇಕು, ಅದನ್ನೆಲ್ಲ ತೊಗೊಂಡು ವಾಪಸ್ ಮನೆಗೆ ಹೋಗೋಣ. ಸೊ ಗೈಸ್ ನೋಡಿ, ಇಲ್ಲಿದೆ ಶಾಪ್ ಇದು. ನೋಡಿ, ಇಲ್ಲೆಲ್ಲ ಹಾಕಿದ್ದಾರೆ ಪಿಕ್ಚರ್ಸ್. ಸೊ ಇಲ್ಲಿ ಕೇಳಿದ್ರೆ ಕ್ಲೀನಾಗಿ ಕಟ್ ಮಾಡಿ ಕೊಡ್ತಾರೆ. 1.5 kg ಬೇಕನ್ಸುತ್ತೆ. ನೋಡಿ, ಬೀಫ್ ಕೂಡ ಇದೆ ಇಲ್ಲಿ, ಕೀಮಾ ಇದೆ, ಶೀಪ್ ಇದೆ, ಲ್ಯಾಂಬ್ ಇದೆ, ಆ ಕಡೆ ಚಿಕನ್ ಇದೆ. ಸೊ ನಾನು 1.5 kg, yup that's good. So ನಾನು 1.5 kg chicken ತೊಗೊಳ್ತಾ ಇದ್ದೀನಿ. ಅವರು ಕಟ್ ಮಾಡ್ತಾ ಇದ್ದಾರೆ ಅಲ್ಲಿ ಚಿಕ್ಕ ಚಿಕ್ಕ ಪೀಸಾಗಿ ಕ್ಲೀನಾಗಿ. ಸೊ ನೋಡಿ, ಅಲ್ಲಿ ನೀಟಾಗಿ ಕಟ್ ಮಾಡಿಕೊಡ್ತಾರೆ. ಇನ್ನೊಂದು ವಿಷಯ ಏನು ಅಂದರೆ, ಇಲ್ಲೆಲ್ಲ ನೀಟಾಗಿ ನೋಡಿ ಸೆಗ್ರಿಗೇಟ್ ಮಾಡಿಟ್ಟಿದ್ದಾರೆ. ನಿಮಗೆ ಯಾವ ಥರ ಬೇಕೋ ತೊಗೋಬೋದು ಕೇಳಿ. ಬೋನ್ಲೆಸ್ ಬೇಕಾದರೆ ಬೋನ್ಲೆಸ್ ಕೊಡ್ತಾರೆ, ಥೈ ಪೀಸ್ ಬೇಕಂದರೆ ಬರೀ ಥೈಸ್ ಕೊಡ್ತಾರೆ, ಬ್ರೆಸ್ಟ್ ಬೇಕಂದರೆ ಬರೀ ಬ್ರೆಸ್ಟ್ ಪೀಸ್ ಕೊಡ್ತಾರೆ. ಸೊ ನೀಟಾಗಿ ಆಪ್ಷನ್ಸ್ ಮಾಡಿ ಇಟ್ಟಿದ್ದಾರೆ. ಏನು ಬೇಕು ಅಂತ ಬಂದು ಕೇಳಿದ್ರೆ ಕ್ಲೀನಾಗಿ ಅದನ್ನ ಕಟ್ ಮಾಡಿ ಕೊಡ್ತಾರೆ ನಿಮಗೆ. ಈ ಥರ ಒಂದು ಶಾಪಲ್ಲಿ ಅಂದರೆ UKಯಲ್ಲಿ ಏನಕ್ಕೆ ತೊಗೊಂಡ್ರೆ ಒಳ್ಳೆಯದು ಅಂದರೆ, ಈ ಮಾಂಸ ಎಲ್ಲ ಫ್ರೆಶ್ ಆಗಿರುತ್ತೆ. ಒಂದು ಈ ಸೂಪರ್ ಮಾರ್ಕೆಟ್ಸಲ್ಲೆಲ್ಲ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿರ್ತಾರೆ. ಸೊ ಹೇಳೋಕ್ಕಾಗಲ್ಲ ಎಷ್ಟು ದಿವಸದ ಹಳೇದು ಮಾಂಸಗಳದು ಅಂತ. ಇಲ್ಲಿ ಫ್ರೆಶ್ ಆಗಿ ಸಿಗುತ್ತೆ. ಆಮೇಲೆ ಸೂಪರ್ ಮಾರ್ಕೆಟ್ಗಿಂತ ರೀಸನಬಲ್ ಪ್ರೈಸಲ್ಲಿ ಸೇಲ್ ಮಾಡ್ತಾರೆ ಇವರು. ಅದಕ್ಕಿಂತ ಸ್ವಲ್ಪ ಕಮ್ಮಿನೇ ಇರುತ್ತೆ. ಫ್ರೆಶ್ ಮಾಂಸ ಪ್ಲಸ್ ಕಮ್ಮಿ ರೇಟು, ಇದಕ್ಕಿಂತ ಅಡ್ವಾಂಟೇಜ್ ಏನು ಬೇಕು? ಫ್ರೆಶ್ ಆಗಿ ತೊಗೊಂಡು ಫ್ರೆಶ್ ಆಗ್ತೀನಿ. ಗೈಸ್, ನನಗೆ ಕೋರಿಯಂಡರ್ ಮತ್ತು ಮಿಂಟ್ ಕೂಡ ಬೇಕಾಗಿದೆ. ಸೊ ಮಿಂಟ್ ನೋಡಿ ಎಷ್ಟು ಫ್ರೆಶ್ ಆಗಿದೆ. ಆ್ಯಕ್ಚುಲಿ ಸಖತ್ ಫ್ರೆಶ್ ಆಗಿದೆ ಗುರು, ನೈಸ್. ಸೊ ಒಂದು ಸೆಟ್ ಮಿಂಟ್ ತೊಗೊಳ್ತಾ ಇದ್ದೀನಿ. ಪುದೀನ ಸೊಪ್ಪಲ್ವಾ ಇದು? ಸೊ ಕೊತ್ತಂಬರಿ ಸೊಪ್ಪು ಅಂದರೆ ಕೋರಿಯಂಡರ್ ಲೀಫ್ ಇಲ್ಲಿದೆ, ಇದನ್ನು ತೊಗೊಳ್ಳೋಣ. ಸೊ ಗೈಸ್, ಏನೇನು ಬೇಕೋ ಎಲ್ಲ ತೊಗೊಂಡಿದ್ದಾಯ್ತು ಐಟಮ್. ಈಗ ಮನೆ ಕಡೆಗೆ ಪಯಣ, ಮನೆಗೆ ಹೋಗೋಣ ಬನ್ನಿ. ಸೊ ಗೈಸ್, ನಾನು ಫೈನಲಿ ಮನೆ ರೀಚ್ ಆಗಿದ್ದೀನಿ. ನಿಮಗೆ ನನ್ನ ರೀಸೆಂಟ್ ವ್ಲಾಗ್ಸ್ ಎಲ್ಲ ನೋಡಿರೋರಿಗೆ ಗೊತ್ತು, ನಾನು ರೀಸೆಂಟ್ಲಿ ಆಫ್ರಿಕಾಲಿರುವ ಮೊರಾಕೋ ಅಂತ ಒಂದು ಕಂಟ್ರಿಗೆ ಹೋಗಿದ್ದೆ. ಆ್ಯಕ್ಚುಲಿ ಅದು ನನ್ನ ವೈಫ್ದು ಬರ್ಡೇ ಟೈಮ್ ಅದು, ನಾವು ಮೊರಾಕೋ ಹೋಗಿದ್ದು. ನಾನು ಅವಳಿಗೆ ಬರ್ಡೇ ಗಿಫ್ಟ್ ಕೊಟ್ಟಿದ್ದೆ, ಪ್ರೀ ಬರ್ಡೇ ಗಿಫ್ಟ್ ಕೊಟ್ಟಿದ್ದೆ actually. Samsung Galaxy S25 phone already unboxing ಆಗಿದೆ, ಆಲ್ಮೋಸ್ಟ್ 20 ಡೇಸ್ ಮೇಲೆ ಆಯಿತು. ನಾನು ಆ ಅನ್ಬಾಕ್ಸಿಂಗ್ ಎಕ್ಸ್ಪೀರಿಯನ್ಸ್ನ ರೀಕ್ರಿಯೇಟ್ ಮಾಡ್ತಾಯಿದ್ದೀನಿ. ಬನ್ನಿ ಅನ್ಬಾಕ್ಸಿಂಗ್ ಮಾಡೋಣ. ಸೊ ಗೈಸ್ ನೋಡಿ, Samsung Galaxy S25 box ಈ ರೀತಿ ಇದೆ.
ಸೊ ಇದನ್ನು ಬಾಕ್ಸ್ ಓಪನ್ ಮಾಡಿದ್ರೆ ಒಳಗಡೆ ಫೋನ್ ಇದೆ. Oh my god. So phone colour ಬಂದು ಇದು ಪಿಂಕ್ ಗೋಲ್ಡ್ ಅಂತ ಕಲರ್ ಆ್ಯಕ್ಚುಲಿ ಇದು. ನೋಡಿ ಹೇಗಿದೆ ಅಂತ. ಸೈಡಲ್ಲೆಲ್ಲ ಅಲ್ಯೂಮಿನಿಯಂ ಇದು. ಇದು 6.2 ಇಂಚ್ ಸ್ಕ್ರೀನ್ ಆಯಿತಾ. ಸ್ಯಾಮ್ಸಂಗ್ Galaxy S25 ಇದು, S25 plus ಅಲ್ಲ. ಸೊ Galaxy S25 screen ಬಂದು 6.2 ಇಂಚ್ ಇದೆ. ಮತ್ತು ಇದರ ಸ್ಕ್ರೀನ್ ಬಂದು Gorilla Screen Protector 2, Gorilla Screen 2 protector ಇದು. ಆ ಸ್ಕ್ರೀನ್ನ ಯೂಸ್ ಮಾಡಿದ್ದಾರೆ. ಮತ್ತು ಕ್ಯಾಮ್ರಾ ಕ್ವಾಲಿಟಿ ಬಂದರೆ S24ಗೂ S25ಗೂ ಏನು ಅಷ್ಟು ವ್ಯತ್ಯಾಸ ಇಲ್ಲ. ಸಿಮಿಲರ್ ಕ್ಯಾಮ್ರಾ ಕ್ವಾಲಿಟಿ ಇದು, ಏನು ಅಷ್ಟು ಚೇಂಜಸ್ ಏನಿಲ್ಲ. ಮತ್ತು ಬಾಕ್ಸ್ ಒಳಗಡೆ ನೋಡಬೇಕು ಅಂತ ಹೋದರೆ ನೋಡಿ ಈ ರೀತಿ ಇದೆ. ಬಾಕ್ಸ್ ಒಳಗಡೆ ಬೇರೆ ಏನೂ ಇಲ್ಲ, ಯೂಸರ್ ಮ್ಯಾನ್ಯುಯಲ್ಸ್ ಇದೆ. ಯೂಸರ್ ಮ್ಯಾನ್ಯುಯಲ್ಸ್ ಬಿಟ್ಟು ಒಂದು ಸಿ ಕೇಬಲ್, ಸಿ ಟೈಪ್ದು ಚಾರ್ಜಿಂಗ್ ವೈರ್ ಇತ್ತು. ಸೊ ಅದು ಆಲ್ರೆಡಿ ಯೂಸಿಂಗಲ್ಲಿರೋದ್ರಿಂದ ಈ ಬಾಕ್ಸಲ್ಲಿಲ್ಲ. ಸೊ ಬಾಕ್ಸ್ ಒಳಗಡೆ ನಿಮಗೆ ನೋಡೋಕ್ಕೆ ಏನು ಅಷ್ಟು ಸಿಗೋಲ್ಲ. ಒಂದು ಫೋನ್ ಮತ್ತು ಮ್ಯಾನ್ಯುವಲ್, ಒಂದು ಸಿ ಟೈಪ್ ಕೇಬಲ್ ಅಷ್ಟೇ ಸಿಗೋದು. ನೋಡಿ, ಅಬೌಟ್ ಫೋನ್ಗೆ ಹೋದರೆ ಸಾಫ್ಟ್ವೇರ್ ಇನ್ಫಾರ್ಮೇಷನಲ್ಲಿ ನಿಮಗೆ ಕಾಣಿಸ್ತಾ ಇದೆ One UI version 7.0 use ಮಾಡ್ತಾ ಇದ್ದಾರೆ ಮತ್ತು ಆ್ಯಂಡ್ರಾಯ್ಡ್ ವರ್ಷನ್ 15 ಇದೆ. ಸೊ ಇದು ಇದರ ಸ್ಪೆಸಿಫಿಕೇಷನ್. ಇದು ಬಂದು 128 GB ಈ ಫೋನ್. S25ಗೂ S25 ಪ್ಲಸ್ಗೂ ಏನು ವ್ಯತ್ಯಾಸ ಅಂದರೆ S25 128 GBಯಿಂದ ಶುರುವಾಗುತ್ತೆ, but S25 Plus minimum 256 GBಯಿಂದನೇ ಶುರುವಾಗೋದು. ಅದು ಮೇಯ್ನ್ ಡಿಫ್ರೆನ್ಸು ಅದಕ್ಕೂ ಇದಕ್ಕೂ. ಮತ್ತು ಸ್ಕ್ರೀನ್ ಸೈಜ್ ಕೂಡ ಅದು 6.7 ಇಂಚ್ ಇದೆ, ಇದು 6.2 ಇಂಚಿಂದನೇ ಶುರುವಾಗುತ್ತೆ. ಸೊ ಇನ್ನು ಕ್ಯಾಮ್ರಾ ಕ್ವಾಲಿಟಿ ನೋಡಬೇಕು ಅಂದರೆ ನೋಡಿ ಅಲ್ಲಿ ಎರಡು ಕಾರ್ ನಿಂತ್ಕೊಂಡಿದೆ. ಇದನ್ನು ಝೂಮ್ ಮಾಡೋಣ. ನಿಮಗೆ ಮೇ ಬಿ ಸನ್ಲೈಟ್ದು ಸನ್ಶೈನ್ ಜಾಸ್ತಿ ಕಾಣ್ತಾಯಿದೆ, ರಿಫ್ಲೆಕ್ಟ್ ಆಗ್ತಾಯಿದೆ ಅನಿಸುತ್ತೆ, ಅದಕ್ಕೆ ನೀಟಾಗಿ ಗೊತ್ತಾಗ್ತಾಯಿಲ್ಲ. ಬಟ್ ಕ್ಯಾಮ್ರಾ ಕ್ವಾಲಿಟಿ ಮಾತ್ರ ಎಪಿಕ್ ಆಗಿದೆ. ತುಂಬ crazy camera quality, impressive camera quality ಅಂತಲೇ ಹೇಳ್ಬೋದು. ಸೊ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ Samsung S25, Galaxy Samsung S25 mobile phone ತುಂಬ ಚೆನ್ನಾಗಿದೆ. ಯಾರು ಆ್ಯಂಡ್ರಾಯ್ಡ್ ಫೋನ್ನ ಇಷ್ಟಪಡ್ತಾರೆ ಅವ್ರು ಖಂಡಿತ ಪರ್ಚೇಸ್ ಮಾಡ್ಬೋದು ನನ್ನ ಪ್ರಕಾರ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನಾಳೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ stay tuned and have a great day. Take care, bye.